Vijayapura ಜಿಲ್ಲೆಯಲ್ಲಿದ್ದ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಶ್ರೀ VS Pole ಎನ್ನುವಂಥ ಜೂನಿಯರ್ ಇಂಜಿನಿಯರ್ ಅವರು ಕೆತ್ತಗಾನಹಳ್ಳಿ ಗ್ರಾಮದ ಮಾರಮ್ಮ ದೇವಸ್ಥಾನಕ್ಕೆ MP ಸಾಹೇಬರ ಫಂಡಲ್ಲಿ ಬಂದಂಥ ಅನುದಾನವನ್ನು ಬಿಡುಗಡೆ ಮಾಡಲು ಲಂಚ 6,000 ರೂಪಾಯಿ ಲಂಚ ಕೇಳಿದ ಬಗ್ಗೆ ಶ್ರೀಶೈಲ ಹನುಮಂತ ಜಮದಗ್ನಿ ಎಂಬುವರು ನಮಗೆ ಬಂದು ದೂರು ನೀಡಿದರು. ಈ ದೂರಿನ ಆಧಾರದ ಮೇಲೆ ನಾವು ನಮ್ಮ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿ ನಿನ್ನೆ ಮಧ್ಯಾಹ್ನ 1:30ಗೆ ಅವರ ಕಚೇರಿಯಲ್ಲಿ ಫಿರ್ಯಾದಾರದ ಶ್ರೀಶೈಲ ಹನುಮಂತ ಜಮದಗ್ನಿ ಅವರಿಂದ 6,000 ರೂಪಾಯಿ ಹಣ ಪಡೆದಿದ್ದಾರೆ. ಅವ್ರನ್ನ ಕೂಡಲೇ ನಾವು ರೆಡ್ ಹ್ಯಾಂಡ್ ಆಗಿ ಬಂಧಿಸಿದ್ದೀವಿ. ತನಿಖೆ ಮುಂದುವರಿದಿದೆ. ಅವರನ್ನು ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.